ನಮಸ್ಕಾರ ಸ್ನೇಹಿತರೆ, ಪ್ರಥಾ ಕುಮಟಾ youtube ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇಂದು ಮಾವಿನ ಹಣ್ಣಿನ ಸೀಕರಣೆಯನ್ನು ನಾನು ಹೇಗೆ ಮಾಡುತ್ತೇನೆ ಎಂಬುದನ್ನು ತಮಗೆಲ್ಲ ತಿಳಿಸುತ್ತಿದ್ದೇನೆ. ನೋಡಿದ ನಂತರ ನೀವು ಹೇಗೆ ಮಾಡುತ್ತೀರಿ ಎಂಬುದನ್ನು ತಿಳಿಸಿ. ಸ್ನೇಹಿತರೆ, ಮೊದಲಿಗೆ ಮಾವಿನ ಹಣ್ಣಿನ ಸೀಕರಣೆ ಮಾಡಲು ಏನೇನು ಬೇಕು ಎಂದು ನೋಡೋಣ. ಸೀಕರಣೆ ಮಾಡಲು ಹತ್ತು ಹನ್ನೆರಡು ಮಾವಿನ ಹಣ್ಣುಗಳು, ಒಂದು ಬೌಲಿನಷ್ಟು ತೆಂಗಿನ ತುರಿ, ಎಂಟರಿಂದ ಹತ್ತು ಒಣಮೆಣಸು, ನಾಲ್ಕು ತುಂಡು ಬೆಲ್ಲದ ಚೂರುಗಳು, ಒಂದು ಚಮಚ ಕೊತ್ತಂಬರಿ ಕಾಳು, ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಚಮಚ ಅರಶಿನ ಪುಡಿ, ಒಂದು ಚಮಚ ಸಾಸಿವೆ, ಒಂದು ಚಮಚ ಜೀರಿಗೆ ಬೇಕು. ಒಗ್ಗರಣೆಗಾಗಿ ಎರಡರಿಂದ ಮೂರು ಚಮಚ ಅಡುಗೆ ಎಣ್ಣೆ, ಎರಡು ಕರಿಬೇವಿನ ಕಡ್ಡಿಗಳು, ಒಂದು ಒಣಮೆಣಸು, ಎಂಟರಿಂದ ಹತ್ತು ಬೆಳ್ಳುಳ್ಳಿ ಎಸಳುಗಳು, ಚಿಟಿಕೆ ಇಂಗು ಇವಿಷ್ಟು ಬೇಕಾಗುತ್ತದೆ. ಮಾವಿನ ಹಣ್ಣು ಚಿಕ್ಕದಾಗಿದ್ದರೆ ಒಳ್ಳೆಯದು. ಅದು ತುಂಬ ಸಿಹಿ ಇರಬೇಕಾಗಿಲ್ಲ, ಸ್ವಲ್ಪ ಹುಳಿ ಅಂಶ ಇದ್ದರೆ ಸಾಕು. ಸೀಕರಣೆ ತುಂಬ ರುಚಿಯಾಗಿರುತ್ತದೆ. ಮೊದಲಿಗೆ ಮಾವಿನ ಹಣ್ಣುಗಳನ್ನು ಚೆನ್ನಾಗಿ ತೊಳೆದುಕೊಂಡು ತೊಟ್ಟನ್ನೆಲ್ಲ ತೆಗೆದು ಅದರ ಸಿಪ್ಪೆಯನ್ನು ನಿಧಾನವಾಗಿ ಬಿಡಿಸಿಕೊಳ್ಳಬೇಕು. ಸಿಪ್ಪೆ ತೆಗೆದ ರಸಭರಿತ ಮಾವಿನ ಹಣ್ಣನ್ನು ಮೆತ್ತಗೆ ಹಿಸುಕಿಕೊಳ್ಳಬೇಕು. ಮಾವಿನ ಗೊರಟು ಮತ್ತು ರಸ ಬೇರೆಯಾಗುವಂತೆ ಮಾಡಬೇಕು. ನಂತರ ಅದರ ಸಿಪ್ಪೆಯನ್ನು ಹಿಂಡಿ ಅದರಲ್ಲಿರುವ ರಸವನ್ನೂ ಬೇರ್ಪಡಿಸಿಕೊಳ್ಳಬೇಕು. ಅದರಿಂದ ಬಂದ ರಸವನ್ನು ಮಾವಿನ ಹಣ್ಣಿಗೆ ಸೇರಿಸಿಕೊಳ್ಳಬೇಕು.
ಈಗ ಅದನ್ನು ಬದಿಗಿರಿಸಿಕೊಂಡು ಒಂದು ಮಿಕ್ಸಿ ಜಾರ್ ತೆಗೆದುಕೊಂಡು ಒಂದು ಬೌಲಿನಷ್ಟು ತೆಂಗಿನ ತುರಿಯನ್ನು ಹಾಕಿಕೊಳ್ಳಬೇಕು. ಅದರ ಜೊತೆ ತೆಗೆದಿರಿಸಿಕೊಂಡ ಬೆಲ್ಲದ ಚೂರುಗಳು, ಕೊತ್ತಂಬರಿ ಕಾಳು, ಜೀರಿಗೆಯಲ್ಲಿ ಅರ್ಧ ಭಾಗದಷ್ಟು ಜೀರಿಗೆ, ಅರಿಶಿಣ ಪುಡಿ, ಬೆಳ್ಳುಳ್ಳಿ ಎಸಳುಗಳು, ಚಿಟಿಕೆ ಇಂಗು, ಒಣಮೆಣಸನ್ನು ಹಾಕಿಕೊಳ್ಳಬೇಕು. ಮಿಕ್ಸಿಯಲ್ಲಿ ರುಬ್ಬಿಕೊಳ್ಳಲು ಬೇಕಾದಷ್ಟು ನೀರನ್ನು ಹಾಕಿಕೊಂಡು ರುಬ್ಬಿಕೊಳ್ಳಬೇಕು. ಈಗ ಇಲ್ಲಿರುವುದು ಹಿಸುಕಿ ಇಟ್ಟುಕೊಂಡಂಥ ಮಾವಿನ ಹಣ್ಣುಗಳು, ಅಡುಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಎಸಳುಗಳು, ಒಣಮೆಣಸು ಮತ್ತು ಉಪ್ಪು. ಬನ್ನಿ ಸ್ನೇಹಿತರೆ, ಮಿಕ್ಸಿಯಲ್ಲಿ ಮಸಾಲೆ ರುಬ್ಬಿಕೊಳ್ಳುತ್ತೇನೆ. ನೋಡಿ, ಮಸಾಲೆ ತಯಾರಾಗಿದೆ. ಈಗ ಸ್ಟೋವನ್ನು ಹೊತ್ತಿಸಿಕೊಂಡು ಒಂದು ಬಾಣಲೆಯನ್ನು ಇಟ್ಟುಕೊಳ್ಳಬೇಕು. ಅದರಲ್ಲಿ ಎರಡು ಚಮಚ ಅಡುಗೆ ಎಣ್ಣೆಯನ್ನು ಹಾಕಿಕೊಳ್ಳಬೇಕು. ಎಣ್ಣೆ ಬಿಸಿಯಾದಾಗ ಅದರಲ್ಲಿ ಜೀರಿಗೆ, ಸಾಸಿವೆ, ಕರಿಬೇವಿನ ಎಸಳುಗಳು, ಒಣಮೆಣಸನ್ನು ಚೂರು ಮಾಡಿ ಹಾಕಬೇಕು. ಸಾಸಿವೆ ಚಟಪಟ ಸಿಡಿಯುತ್ತಿದ್ದಂತೆ ರುಬ್ಬಿಟ್ಟುಕೊಂಡ ಮಸಾಲೆಯನ್ನು ಅದರಲ್ಲಿ ಹಾಕಬೇಕು. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಅದರಲ್ಲಿಯ ಮಸಾಲೆ ಎಲ್ಲವನ್ನೂ ಬಾಣಲೆಗೆ ಹಾಕಿ ಸೌಟಿನಿಂದ ಮಿಕ್ಸ್ ಮಾಡಬೇಕು. ಬಹಳ ತೆಳ್ಳಗೆ ಮಾಡಿಕೊಳ್ಳುವುದು ಬೇಡ. ಮಸಾಲೆ ಹಸಿವಾಸನೆ ಹೋಗುವವರೆಗೆ ಕುದಿಯಲು ಬಿಡಬೇಕು. ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಕುದಿಸಿಕೊಳ್ಳಬೇಕು. ಮಸಾಲೆ ಕುದಿಯುತ್ತಿದ್ದಂತೆ ಅದರಲ್ಲಿ ಮಾವಿನ ಹಣ್ಣು ಮತ್ತು ಅದರ ರಸವನ್ನು ನಿಧಾನವಾಗಿ ಹಾಕಬೇಕು. ಮಸಾಲೆ ಚೆನ್ನಾಗಿ ಮಿಕ್ಸ್ ಆಗುವಂತೆ ಸೌಟಿನಿಂದ ಕೈಯಾಡಿಸಬೇಕು.
ಚೆನ್ನಾಗಿ ಮಸಾಲೆ ಕುದಿಯುವಂತೆ ನೋಡಿಕೊಳ್ಳಬೇಕು. ಈಗ ಹುಳಿ, ಸಿಹಿ, ಖಾರ ಮಿಶ್ರಿತ ಮಾವಿನ ಹಣ್ಣಿನ ಸೀಕರಣೆ ಸವಿಯಲು ತಯಾರಾಗಿದೆ. ಇದನ್ನು ಅನ್ನದ ಜೊತೆ ಕಲಿಸಿಕೊಳ್ಳಲು ದೋಸೆ, ಚಪಾತಿ, ಪೂರಿಯನ್ನು ತಿನ್ನಲು ನಾವು ಬಳಸಬಹುದು. ಸ್ನೇಹಿತರೆ, ಒಮ್ಮೆ ಮಾವಿನ ಹಣ್ಣಿನ ಸೀಕರಣೆಯನ್ನು ಈ ರೀತಿ ಮಾಡಿ ನೋಡಿ. ವಿಡಿಯೋಗೊಂದು ಲೈಕ್ ಕೊಡಿ, ಹೇಗಿದೆ ಎಂದು ಕಾಮೆಂಟ್ ಮಾಡಿ, ತಮ್ಮೆಲ್ಲ ಆತ್ಮೀಯರಿಗೆ ಶೇರ್ ಮಾಡಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ತಮಗೆಲ್ಲ ಧನ್ಯವಾದಗಳು. ಮುಂದಿನ ಒಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರಗಳು.